ಹಲವು ಸಮಾಜ ಸುಧಾರಕರ ಪರಿಶ್ರಮ ಫಲವಾಗಿ ಕೆಲವು ಶತಮಾನಗಳ ಹಿಂದೆಯಷ್ಟೇ ಮಹಿಳೆಯರಿಗೆ ಶಿಕ್ಷಣ ಪಡೆಯುವ ಸ್ವಾತಂತ್ರ್ಯ ದೊರಕಿದೆ. ನಿಮ್ಗೆಲ್ಲರಿಗೂ ಅದು ಗೊತ್ತಿರಬೇಕು. ಆದರೆ ಹೆಣ್ಮಕ್ಳಿಗೆ ಉನ್ನತ ಶಿಕ್ಷಣದ ಅಗತ್ಯವಿಲ್ಲ ಅಂತ ಕೂಗು ಧೋರಣೆ ಈಗಲೂ ನಾವು ಅಲ್ಲಿ ಇಲ್ಲಿ ಕೇಳಿಸ್ಕೊಂತೀವಿ. ಸಾಕು, ಡಿಗ್ರಿ ಓದಿದ್ರೆ ಸಾಕು, ಮದುವೆ ಮಾಡೋಣ, ಸೆಕೆಂಡ್ PU ಅಲ್ಲ, ಮದುವೆ ಮಾಡಿದ್ಮೇಲೆ ಓದ್ಕೊತಾರೆ. ಸೊ ನಾನೇನು ಹೇಳಕ್ಕಂದ್ರೆ, ಗಂಡು ಮಕ್ಳಿಗೆ ಶಿಕ್ಷಣಕ್ಕೆ ನಾವೆಷ್ಟು ಆದ್ಯತೆ ಕೊಡ್ತೀವೋ, ಹೆಣ್ಮಕ್ಳಿಗೂ ಶಿಕ್ಷಣಕ್ಕೆ ನಾವು ಅಷ್ಟೇ ಆದ್ಯತೆ ನಾವೆಲ್ಲರೂ ಸಮಾಜದಲ್ಲಿ ಕೊಡ್ಬೇಕಂತ ನಾನು ಕೇಳ್ಕೊಳಕ್ ಇಷ್ಟಪಡ್ತೀನಿ.
ಸೊ ಇವಾಗ ನಾವು ಅಮ್ಮನಾಗಿ, ಹೆಂಡತಿಯಾಗಿ, ಅಕ್ಕ ತಂಗಿದರಾಗಿ ಮಾತ್ರವಲ್ಲ, ವಿವಿಧ ಉದ್ಯೋಗಗಳಲ್ಲಿ ನಾವು ಕೂಡ ಮಹಿಳೆಯರು ಮುಂದುವರ್ತಾ ಬರ್ತಿದ್ದೇವೆ. ಕಲೆ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ವಿಜ್ಞಾನ ಆಗಿರ್ಬೋದು, ತಂತ್ರಜ್ಞಾನ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ಸಿನಿಮಾ, ಸಮಾಜ ಸೇವೆ, ಹೀಗೆ ಎಲ್ಲ ಕ್ಷೇತ್ರಗಳಲ್ಲೂ ಮಹಿಳೆಯರು ಸಾಧಿಸಿ ತೋರಿಸ್ತಾ ಇದ್ದೀವಿ. ಸೊ ನಾವೇನು ಕಡಿಮೆ ಇಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ. ಈಗ ನಾವು ಪುರುಷರು ಕಡಿಮೆ ಅಂತ ನಾನು ಹೇಳ್ತಿಲ್ಲ, ನಾವೆಲ್ಲ ಈಕ್ವಲ್ ಅಲ್ಲ, ನಾವು ಮೇಲ್ ಅಂತ ನಾನು ಹೇಳಕ್ ಹೋಗಲ್ಲ. ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ ಸಂವಿಧಾನದಿಂದಾಗಿ ಇಂದು ಹೆಣ್ಮಕ್ಳು ಅಡುಗೆ ಮನೆಯ ಸೀಮಿತವಾಗದೆ ಮುಖ್ಯಮಂತ್ರಿ, ಪ್ರಧಾನಿ, ರಾಷ್ಟ್ರಪತಿ, ಮಂತ್ರಿಗಳಾಗಿ ಉನ್ನತ ಹುದ್ದೆಗಳನ್ನು ಹೊಂದಲು ಸಾಧ್ಯವಾಗ್ತದೆ. ಅವ್ರಿಗೊಂದು ಚಪ್ಪಾಳೆ, ಅಂಬೇಡ್ಕರ್ ಸಾಹೇಬ್ರಿಗೊಂದು ನಾವೆಲ್ಲ ಹೊಡಿಬೇಕಂತ ಹೇಳಕ್ ಇಷ್ಟಪಡ್ತೀನಿ. ಮುಖ್ಯವಾಗಿ ಉದ್ಯೋಗಸ್ಥ ಮಹಿಳೆಯರಿಗೆ ಮಾನಸಿಕ ಒತ್ತಡ ಜಾಸ್ತಿ ಇರ್ತದೆ ಅಲ್ಲ? ಪತಿ, ಈ ಕಡೆ ಗಂಡ, ಮಕ್ಕಳು, ಈ ಕಡೆ ಕೆಲಸ, ಅದ್ರ ಜೊತೆಗೆ ಸಮಾಜನ ಎದುರಿಸೋದಂಥದ್ದು ಅದೊಂದು ಇನ್ನೊಂದು. ಅದ್ರ ಜೊತೆಗೆ ಈ ಮೂರು ಹೆಚ್ಚು ಗಮನ ನೀಡಬೇಕಾಗ್ತದೆ. ಯಾಕೆಂದ್ರೆ ಇದನ್ನು ಸಮರ್ಥವಾಗಿ ನಿಭಾಯಿಸೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಚಾಲೆಂಜಿಂಗ್, ಸಿಕ್ಕಾಪಟ್ಟೆ ಚಾಲೆಂಜಿಂಗ್ ಇದು ಲೈಫಲ್ಲಿ. ಸೊ ಮಹಿಳೆಯರ ಈ ಕಷ್ಟವನ್ನು ನಮ್ಮ ಹಸ್ಬೆಂಡ್ಸ್ ಆಗಿರ್ಬೋದು, ಪುರುಷರು, ಅಣ್ಣ ತಮ್ಮಂದಿರಾಗಿರ್ಬೋದು, ಸಮಾಜದಲ್ಲಿರೋರು ಪುರುಷರಾಗಿರ್ಬೋದು, ಎಲ್ಲರೂ ಇದನ್ನ ಮನಸ್ಸಲ್ಲಿ ಇಟ್ಕೊಂಡು ಅವ್ರಿಗೆ ಸಹಕಾರ ನೀಡ್ಬೇಕಂತ ನಾನು ಕೇಳ್ಕೊಳಕ್ ಇಷ್ಟಪಡ್ತೀನಿ. ಇದು ತುಂಬಾ ಮುಖ್ಯ. ಯಾಕೆ ನನ್ನ ವಿಷಯದಲ್ಲಿ ಅಷ್ಟೇ, ಈಗ ನಾನು ಉದ್ಯೋಗದಲ್ಲಿದ್ದೀನಿ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ಬೆಳಗ್ಗೆ ಎದ್ದು ಫ್ಯಾಕ್ಟ್ರಿಗೆ ಹೋಗ್ತೀನಿ, ಫ್ಯಾಕ್ಟ್ರಿ ಮುಗಿಸ್ಕೊಂಡ್ರೆ ಇಲ್ಲಾಂದ್ರೆ ಮಕ್ಳು ನೋಡೋದಾಗ್ಲಿ, ಇಲ್ಲಿ ಸಮಾಜ ಸೇವೆ ಆಗ್ಲಿ ಎಲ್ಲ ಮಾಡ್ಬೇಕಾದ್ರೆ ನನಗೆ ಸಪೋರ್ಟ್ ಇಲ್ಲ ಅಂದ್ರೆ ಮನೇಲಿ ನಮ್ಮ ಹಸ್ಬೆಂಡ್ ಶರತ್ ಬಚ್ಚೇಗೌಡರು, ಆಕ್ಚುಲಿ ಅವ್ರ ಹಸ್ಬೆಂಡ್ಗಿಂತ ನನ್ನ ಫ್ರೆಂಡ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲಾದ್ರಲ್ಲೂ ನನ್ನ ಸಪೋರ್ಟ್ ಮಾಡ್ಕೊಂಡ್ ಬರ್ತಾರೆ. ಪ್ಲಸ್ ನಾನು ದೇವ್ರು ನೋಡಿಲ್ಲ, ದೇವ್ರು ಇದ್ದಾನೆ ಅಂತ ಗೊತ್ತು, ಬಟ್ ನೀವು ದೇವ್ರು ನೋಡಿಲ್ಲ. ಆದ್ರೆ ಕಣ್ಣಿಗೆ ಕಾಣುವಂತ ನಡೆದಾಡುವಂತ ದೇವರು ನನ್ನ ಜೀವನದಲ್ಲಿ ನನ್ನ ತಂದೆ. ಸೊ ಅವರ ಸಪೋರ್ಟು ಹಾಗೂ ತಂದೆಯ ಸ್ಥಾನದಲ್ಲಿ ನಿಂತ್ಕೊಂಡು ನಮ್ಮ ಮಾವ ನೋಡೋಕ್ಕೆಲ್ಲ ಸ್ಟ್ರಿಕ್ಟಾಗಿ ಕಾಣ್ಬೋದು, ಆದ್ರೆ ಅವ್ರಿಗಷ್ಟು ಮೃದು ಮನಸ್ಸು ಯಾರಿಗೂ ಇಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನಾನು ಮದುವೆ ಮಾಡ್ಕೊಡೋಕ್ಕೂ ಮುಂಚೆ ನನ್ನ ತಂದೆ ಒಂದು ಮಾತು ಕೇಳಿದ್ರು, ತುಂಬಾ ಸ್ಟ್ರಿಕ್ಟ್ ಇದ್ದಾರಾ ಬಚ್ಚೇಗೌಡರು ನಮ್ಮ ಮಗಳನ್ನ ಕೊಡೋಕೆ ಅಂತ. ಸೊ ನನಗೂ ಭಯ ಇತ್ತು, ಏನೋ ನಮ್ಮ ಮಾವ ತುಂಬಾ ಸ್ಟ್ರಿಕ್ಟ್ ಅಂತ. ಆದ್ರೆ ಸಮಾಜದಲ್ಲಿ ಹೆಂಗೆ ಕಾಣ್ತಾರೋ ಅದು ಅಷ್ಟೇ ಅವರು ಆಪೋಸಿಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಷ್ಟೇ ಮೃದು ಮಾತು ಹೊರಟು ಮನಸ್ಸು ಹೃದಯ ತುಂಬಾ ಸಾಫ್ಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇವರು ನನಗೆ ಸಪೋರ್ಟಿವ್ ಆಗಿದ್ದಾಗ ಬರೀ ಸಮಾಜ ಸೇವೆ ಅಂತಲ್ಲ, ಆಂಟ್ರಪ್ರಿನರ್, ನಾನೊಂದು ಪೀಣ್ಯದಲ್ಲಿ ನಂದೇ ಒಂದು ಫ್ಯಾಕ್ಟ್ರಿ ಇದೆ. ಆ ಕೆಲಸ ಮಾಡೋಕ್ಕೂ ನನಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿರೋದಕ್ಕೋಸ್ಕರ ನಾವು ಏನಾರ ಒಂದು ಸಾಧನೆ ಮಾಡಬೇಕು ಅಂತ ಒಂದು ಆಸೆಯಿಂದ ನಾವು ಮುಂದುವರಿತಾ ಇದ್ದೀವಿ. ಸೊ ಆ ಥರ ಒಂದು ಸಪೋರ್ಟು ಎಲ್ಲ ಹೆಣ್ಮಕ್ಳಿಗೂ ಸಿಗ್ಲಿ ಅಂತ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ಬೇಕು ಫಸ್ಟ್. ನಮ್ಮ ಅತ್ತೆ ಮನೇಲಿರೋರು, ನಮ್ಮ ಅತ್ತೆ ಅಂತ ಹೇಳೋಕ್ಕಿಂತ ನನ್ನ ತಾಯಿ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು, ಇನ್ಫ್ಯಾಕ್ಟ್ ನಮ್ಮ ತಾಯಿ ನನ್ಗೆ ಸಖತ್ತಾಗಿ ಬೈದಿದ್ದಾರೆ, ನಮ್ಮ ಅತ್ತೆ ಇದುವರೆಗೂ ಒಂದು ಮಾತು ಹೇಳಿಲ್ಲ. ಸೊ ಎಲ್ಲದಕ್ಕೂ ಸಪೋರ್ಟ್ ಮಾಡ್ಕೊಂಡು, ಸೊ ಬರೀ ಕೆಲಸನೇ ಅಂತ ಹೇಳಕ್ ಇಷ್ಟಪಡಲ್ಲ. ಸಮಾಜದಲ್ಲಿ ನಾವು ಬೇರೆ ಬೇರೆ ಚಾಲೆಂಜಸ್ಸನ್ನು ನಾವು ಫೇಸ್ ಮಾಡ್ತೀವಿ. ಯಾರೋ ಏನೋ ಒಂದು ಹೇಳಿರ್ತಾರೆ, ಮನ್ಸಿಗೆ ನೋವಾಗಿರ್ತದೆ. ಆ ಮನ್ಸಿಗೆ ನೋವಾದಾಗ ಇನ್ಫ್ಯಾಕ್ಟ್ ನನ್ನ ಮನೇಲಿ ಶರತ್ ಬಚ್ಚೇಗೌಡ ಆಗಿರ್ಬೋದು, ನನ್ನ ತಂದೆ ಆಗಿರ್ಬೋದು, ನನ್ನ ಅತ್ತೆ ಆಗಿರ್ಬೋದು, ಕೂರ್ಸ್ಕೊಂಡು ಬುದ್ಧಿವಾದ ಹೇಳ್ತಾರೆ. ನಾವು ನೆಗೆಟಿವಿಟಿನ ನಾವು ತಗೊಂಡು ಹೋದ್ರೆ ಲೈಫಲ್ಲಿ ನಾವು ಲೂಸರ್ಸ್ ಆಗ್ತೀವಿ ಹೊರ್ತು ನಮ್ಮ ಬಗ್ಗೆ ಮಾತಾಡಿರೋರಿಗೆ ಏನೋ ಪರಿಣಾಮ ಬೀಳಲ್ಲ. ಸೊ ಅವ್ರು ನೆಗೆಟಿವ್ ಮಾತಾಡಲಿ, ಇನ್ನೊಂದೇನಾರ ಮಾತಾಡಲಿ ಜೀವನದಲ್ಲಿ, ಅದನ್ನೆಲ್ಲ ಅವರ ಒಂದು ಮನಸ್ಥಿತಿಗೆ ಇಚ್ಛೆ ಹೆಂಗೆ ಅವ್ರು ಮಾತಾಡ್ತಿದ್ದಾರೆ, ಅವ್ರದ್ದೊಂದು ಬುದ್ಧಿ ಅಂತ ನಾವು ಬಿಡಬೇಕು ಹೊರತು ಅದನ್ನ ತಗೊಂಡು ನಾವು ಮನ್ಸಲ್ಲಿ ಹಾಕೊಂಡ್ರೆ ಆ್ಯಕ್ಚುಲಿ ಸಫರ್ ಆಗೋದು ನಾವೇನೆ, ನಾವೇ ಸಫರ್ ಆಗೋದು. ನಮ್ಮ ಒಂದು ಮನಸ್ಥಿತಿ ಕೆಟ್ಟಾಗ ಅದು ಮಕ್ಕಳ ಮೇಲೆ ಪರಿಣಾಮ ಬೀಳ್ಬೋದು, ಇಲ್ಲ ಇನ್ನೊವ್ರ ಮೇಲೆ ಪರಿಣಾಮ ಬೀಳ್ಬೋದು. ಸೊ ಆಚೆಗಡೆ ಇರುವಂಥ ಕೆಲವು ಜನದ್ದು ನೆಗೆಟಿವಿಟಿ ಮಾತುಗಳನ್ನ, ನೆಗೆಟಿವ್ ಮಾತುಗಳನ್ನ ನಾವು ತಲೆಗೆ ಕೆಡ್ಸ್ಕೊಳ್ಳೋದು ಬೇಡ. ನಾವೇನು ಮನಸ್ಸಲ್ಲಿ ಅನ್ಕೊಂಡಿರೋಂಥ ಸಾಧನೆ ಮಾಡ್ಬೇಕಂತಿದೀವೋ ಆ ಸಾಧನೆಗೆ ಯಾವುದೇ ಒಂದು ಅಡಚಣೆ ಇಲ್ಲದೆ ಒಂದು ಮನಸ್ಥಿತಿ ಇಟ್ಕೊಂಡು ನಾವು ಮುಂದಕ್ಕೆ ಹೋಗ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ. ಸ್ವಲ್ಪ ಪರ್ಸ್ನಲ್ ಆಗಿ ಹೇಳ್ತಾ ಇರೋದು, ಸಣ್ಣ ಪುಟ್ಟ. ಈಗ ನಾನು ಹೇಳಕ್ಕೆ ಏನಂದ್ರೆ, ನಿಜ ಹೇಳ್ಬೇಕಂದ್ರೆ ಇವಾಗ ನನಗೆ ಸುಮಾರು ಜನ, ಓ ನೀವು ಇಷ್ಟು ಕೆಲಸ ಮಾಡ್ತೀರಾ, ನೀವು ಅಲ್ಲಿ ಹೋಗ್ತೀರಾ, ಇಲ್ಲಿ ಬರ್ತೀರಾ, ನೀವು ಭಾರಿ ಕಷ್ಟಪಡ್ತೀರಾ ಅಂತ ಹೇಳ್ತಾರೆ. ಅದು ನಿಜ ಅಲ್ಲ. ಯಾಕೆಂದ್ರೆ ನನಗೆ ಸೇಫ್, ನನ್ನ ಸುತ್ತಮುತ್ತ ಸೇಫ್ ಜನ ಇದ್ದಾರೆ. ನಾನು ಅಷ್ಟು ಒಂದು ಸ್ಟ್ರಾಂಗ್ ಬ್ಯಾಕ್ಗ್ರೌಂಡ್ ಇರೋದ್ರಿಂದ ನನಗದು ಕಷ್ಟ ಆಗಲ್ಲ. ಬಟ್ ನಾವು ಸ್ಟ್ರಾಂಗ್ ಬ್ಯಾಕ್ಗ್ರೌಂಡ್ ಇಲ್ಲದೆ, ವೀಕ್ ಬ್ಯಾಕ್ಗ್ರೌಂಡ್ ಇದ್ದು, ಹಿಂದೆ ಮುಂದೆ ಯಾರು ಇಲ್ಲದಿದ್ದಾಗ ಆ ಹೆಣ್ಮಕ್ಳು ಕಷ್ಟಪಡ್ತಿರೋ, ಸಾಧನೆ ಮಾಡ್ತಿರೋ ಅಂತ ಹೆಣ್ಮಕ್ಳನ್ನ ನಾವು ಆ್ಯಕ್ಚುಲಿ ಗ್ರೇಟ್ ಅನ್ಬೇಕು. ಎಲ್ಲರೂ ಅವ್ರಿಗೆ ಚಪ್ಪಾಳೆ ಮಾಡೋಣ. ನಾನು ಮಾಡ್ತಿರೋದೇನಿಲ್ಲ, ನನಗೆ ಸ್ಟ್ರಾಂಗ್ ಬ್ಯಾಕ್ಗ್ರೌಂಡ್ ಇದೆ, ನಮ್ಮಪ್ಪ ಇದ್ದಾರೆ, ನನ್ನ ಗಂಡ ಇದ್ದಾರೆ, ನಮ್ಮ ಮಾವ ಇದ್ದಾರೆ, ಪುಷ್ ಮಾಡ್ತಾರೆ, ನಾನು ಮಾಡ್ತಿದ್ದೀನಿ. ಬಟ್ ಅದೇ ಗ್ರೇಟ್ ಅಲ್ಲ ನಾನು ಹೇಳೋದು. ನಾನು ಸದೃಢಗೊಳಿಸುವ ಪವಿತ್ರ ಕೆಲಸ ನೀವೆಲ್ಲ ಮಾಡ್ತಾ ಇದ್ದೀರಾ. ನಿಮ್ಗೆಲ್ಲರಿಗೂ ನನ್ನ ವಂದನೆಗಳು, ಎಲ್ಲರಿಗೂ ವಂದನೆಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಹೆಣ್ಮಕ್ಳಲ್ಲಿ ಮಾನಸಿಕತೆಯನ್ನು ಬಾಲ್ಯದಿಂದಲೇ ನಾವು ಗಟ್ಟಿಗೊಳಿಸ್ಬೇಕಾಗತ್ತೆ.
ಅಪೂರ್ವ ಅವಕಾಶ ನಮ್ಗೆಲ್ಲರಿಗೂ ಇದೆ. ಯಾಕೆಂದ್ರೆ ತಾವು ಮನೆಯಲ್ಲಿ ಎಷ್ಟಿದ್ದಾರೋ ಅಷ್ಟೇ ನಾವು ಮಕ್ಕಳು ಸ್ಕೂಲಲ್ಲಿ ಇರ್ತಾರೆ. ಅವ್ರಿಗೆ ನಾವು ಹೇಳ್ಬೇಕಾಗತ್ತೆ, ತಾವು ಯಾವುದ್ರಲ್ಲೂ ಕಮ್ಮಿ ಇಲ್ಲ, ಯಾರಿಗೂ ಕಡಿಮೆ ಇಲ್ಲ ಎಂತ ಆ ಭಾವನೆನ ನಾವು ವಿದ್ಯಾರ್ಥಿಯಲ್ಲಿ ಮೂಡಿಸ್ಬೇಕಾಗುತ್ತೆ. ಯಾಕೆಂದ್ರೆ ಈ ಕೆಲಸ ಮಾಡಿಲ್ಲ ಅಂದ್ರೆ ಅವ್ರಿಗೊಂಥರ ಮನ್ಸಲ್ಲಿ, ಫಾರ್ ಎಕ್ಸಾಂಪಲ್ ಕೊಡ್ಬೇಕಾದ್ರೆ inner beauty and outer beauty. ಸುಮಾರು ಮಕ್ಕಳಿಗೆ ನಮ್ಮ ಗೊತ್ತು ಗೊತ್ತಿಲ್ದಂಗೆನೆ ಸಮಾಜದಲ್ಲಿ ನೀನ್ ದಪ್ಪಕ್ಕಿದ್ಯಾ, ನೀನ್ ಕಪ್ಪಗಿದ್ಯಾ, ನೀನ್ ಕುಳ್ಳಕ್ಕಿದ್ಯಾ, ನೀನ್ ಕೂದಲು ಕಮ್ಮಿ ಇದೆ.
ಎಲ್ಲ ಒಂದು ಮಾತುಗಳು ಮತ್ತು ಮಕ್ಕಳ ಪ್ರತಿಭೆಯ ಪ್ರದರ್ಶನಗಳು ಇದನ್ನೆಲ್ಲ ಗಮನಿಸ್ತಾ ಇದ್ದಾಗ ಎಷ್ಟೆಲ್ಲ ಪ್ರತಿಭೆಗಳು ಇದ್ದಾವೆ ನಮ್ಮ ತಾಲೂಕಿನ ಶಿಕ್ಷಕಿಯರಲ್ಲಿ ಅನ್ನುವಂಥ ಒಂದು ಧನ್ಯತಾ ಭಾವ ಅದು ನನಗೆ ತುಂಬ ಕಾಡ್ತು. ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಒಂದು ಮೆರುಗು ಅಂತ ಹೇಳಿದ್ರೆ, ಈ ನಮ್ಮ ತಾಲೂಕಿನಲ್ಲಿ ಒಂದು ಮಹಿಳಾ ನಾಯಕರಾಗಿ ಗುರುತಿಸ್ಕೊಳ್ಳುವಂಥ ಎಲ್ಲ ಪ್ರತಿಭೆಯನ್ನು ಹೊಂದಿರುವಂಥ ನಮ್ಮ ಪ್ರತಿಭಾ ಶರತ್ ಕುಮಾರ್ ಬಚ್ಚೇಗೌಡ ಮೇಡಮ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಿಮ್ಮೆಲ್ಲರಿಗೂ ಕೂಡ ವಿಶೇಷವಾದಂಥ ಹುರುಪನ್ನು ತುಂಬಿದ್ದಾರೆ. ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನಲ್ಲಿ ಆ ತಾಯಿ ಕೈ ಬಿಡುವಳೇನು, ಕಾಯವನು ಎತ್ತ ಕರಳು ಕಾಯುವಳು ಹಗಲು ಇರುಳು ಅಂಥೇಳಿ. ಅಂದರೆ ಎಷ್ಟೇ ನಿಕೃಷ್ಟ ಸ್ಥಿತಿಗೆ ತಾಯಿ ತಲುಪಿದರೂ ಕೂಡ ತಾನು ಎತ್ತಂಥ ಮಕ್ಕಳ ಯೋಗಕ್ಷೇಮವನ್ನು ಆಕೆ ಬಯಸ್ತಾಳೆ. ಅಥವಾ ಎಷ್ಟೇ ನಿಕೃಷ್ಟ ಸ್ಥಿತಿಗೆ ತಾನು ಎತ್ತಂಥ ಮಕ್ಕಳು ಕೆಳಗಡೆ ಬಿದ್ದರೂ ಕೂಡ ತನ್ನ ತಾಯಿಯ ಕರುಳು ಆ ಮಕ್ಕಳನ್ನ ಮೇಲೆ ಎತ್ತೋದ್ರ ಬಗ್ಗೆ ಸದಾ ಯೋಚನೆ ಮಾಡುತ್ತೆ ಅಂತೇಳಿ. ಇವತ್ತು ಮಹಿಳೆಯರ ಸಾಮರ್ಥ್ಯದ ಬಗ್ಗೆ ಪದೇ ಪದೇ ಪ್ರೂವ್ ಮಾಡ್ಕೊಳ್ಬೇಕಾಗೇನಿಲ್ಲ. ನಾವೇನಾದರೂ ಇವತ್ತು ಈ ಒಂದು ಸ್ಥಾನದಲ್ಲಿ ನಿಂತಿದ್ದೇವೆ ಅಂತಂದರೆ ಸಹಜವಾಗಿ ನಮ್ಮ ತಾಯಂದಿರ ಕೃಪೆ ನಮ್ಮ ಮೇಲೆ ಇರೋದ್ರಿಂದ ಮಾತ್ರ ನಾವಿಲ್ಲಿದ್ದೇವೆ. ಪೂರಕವಾಗಿ ನಾವಾದರೂ ಕೂಡ ಬಾಲ್ಯದಲ್ಲಿ ಬೆಳಿಬೇಕಾದಾಗ ನಮ್ಮ ತಂಗಿಯಂದಿರ ಶ್ರಮ ಅವತ್ತಿನ ಕಾಲ ನಾವು ನೋಡ್ತಿದ್ವಿ. ಏನಾದರೂ ಮನೆಯಲ್ಲಿ ಮಕ್ಕಳುಗಳು ಆಯಿತು ಅಂತ ಹೇಳಿದ್ರೆ ಗಂಡು ಮಗು ಆದಾಗ ಇರುವಂಥ ಸಂತಸ ತಾಯಿಗೂ ಸೇರಿದಂಗೆ, ಹೆಣ್ಮಗು ಆದರೆ ಆ ಸಂತಸ ಇರ್ತಾನೆ ಇರಲಿಲ್ಲ. ಮೊದಲೇ ಡಿಸೈಡ್ ಮಾಡಿಬಿಡ್ತಿದ್ರು, ಇಲ್ಲಿ ಗಂಡು ಮಕ್ಳು ಇಷ್ಟು ಮನೇಲಿ ಇದ್ದಾರೆ ಅಂತಂದರೆ ಆ ಮಕ್ಕಳನ್ನ ಓದಿಸೋದು, ಹೆಣ್ಮಕ್ಳನ್ನ ಮನೇಲಿ ಇಟ್ಕೊಂಡು ಜೋಪಾನ ನೋಡ್ಕೊಂಡು ಆದಷ್ಟು ಬೇಗ ಮದುವೆ ಮಾಡಿ ಹೊರಗಡೆ ಕಳಿಸೋದು ಅಂತೇಳಿ. ನಾವು ಇವತ್ತಿಗೂ ಯೋಚನೆ ಮಾಡ್ತೀನಿ, ಈ ಒಂದು ಪರಿಸ್ಥಿತಿಯಲ್ಲಿ ಬದಲಾವಣೆ ಆಗಿದೆಯಾ ಅಂಥೇಳಿ. ನಾವೆಲ್ಲ ರಾಜ್ಯ ಕಚೇರಿಯಲ್ಲಿ ಕೆಲಸ ಮಾಡುವಂಥ ಸಂದರ್ಭಗಳಲ್ಲಿ, ವಿಶೇಷವಾಗಿ ಅಂಗವಿಕಲ ವ್ಯಕ್ತಿಗಳ ಅಧಿನಿಯಮದ ಅಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ಕೊಳಗೇರಿಗಳಿಗೆ ಭೇಟಿ ಮಾಡಿ ಅಲ್ಲಿಯ ಆಗುಹೋಗುಗಳನ್ನ ಸ್ಟಡಿ ಮಾಡ್ತಾ ಇದ್ವಿ ನಾವು.
ಇವತ್ತಿಗೂ ಕೂಡ ಬಹುಶಃ ನಾವೆಲ್ಲ ಆ ಒಂದು ಹಂತವನ್ನು ದಾಟಿ ಅಥವಾ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋಂಥ ಹಂತಕ್ಕೆ ನಾವು ಬಂದಿರೋದ್ರಿಂದ ಸಮಾಜದ ಒಂದು ಕೆಳಸ್ತರದಲ್ಲಿ ಇರ್ತಕ್ಕಂಥ ಪದ್ಧತಿಗಳೇನಿದ್ದಾವೆ, ಯಾವೆಲ್ಲ ನೋವುಗಳನ್ನು ಅನುಭವಿಸುವಂಥ ಸಂದರ್ಭಗಳಿದೆ, ಅದರಲ್ಲಿ ಒಂದು ಕಿಂಚಿತ್ತೂ ಬದಲಾವಣೆ ಆಗದೇ ಇರುವಂಥ ಒಂದು ಸಂದರ್ಭ ಇವತ್ತಿಗೂ ಕೂಡ ಇದೆ. ಇವತ್ತು ನಾವೆಲ್ಲ ಈ ಒಂದು ಸ್ತರಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ರೆ ಅಂತಹ ಒಂದು ಮಟ್ಟ ಏನು ಒಂದು ಕಷ್ಟವನ್ನು ಅನುಭವಿಸುವಂಥ ವರ್ಗ ಇದೆ, ಅವರನ್ನು ಮೇಲೆ ಎತ್ತೋದಕ್ಕೆ ಭಗವಂತ ನಮಗೊಂದು ಅವಕಾಶ ಕೊಟ್ಟಿದ್ದಾನೆ ಅಂತ ಹೇಳಿ ನಾವು ಭಾವಿಸಿ ಅದರಲ್ಲಿ ಹೆಚ್ಚು ಕಾರ್ಯಪ್ರವೃತ್ತ ಆಗಬೇಕು ಅಂತೇಳಿ.